ಗಂಡ ಮರಣ ಹೊಂದಿ ಸುಮಾರು ದಿನಗಳೇ ಕಳೆದು ಹೋಗಿವೆ. ಮನೆಯಲ್ಲಿ ದಿನಸಿ ವಸ್ತುಗಳೆಲ್ಲ ಖಾಲಿಯಾಗಿವೆ. ಹೀಗೆ ಕುಳಿತರೆ ಮಕ್ಕಳಿಗೆ ಕಷ್ಟವಾಗುತ್ತೆ ಎಂದು ತಿಳಿದ ದೇವಿ ಹೊರಗಡೆ ದುಡಿಯಲು ಎದ್ದೇಳುತ್ತಾಳೆ. ಹಾಗೆ ಆ ಊರಿನ ಮಹಿಳೆಯರ ಜೊತೆ ಹೊಲದಲ್ಲಿ ಕಳೆ ಕೀಳಲು ಹೊರಟಳು. ಹೇಗೋ ಪ್ರತಿದಿನ ಕೂಲಿ ಪಡೆದುಕೊಂಡು ಮಕ್ಕಳ ಹೊಟ್ಟೆ ತುಂಬಿಸುತ್ತಿದ್ದ ದೇವಿಗೆ ಒಂದು ದಿನ ಬರ ಸಿಡಿಲಿನಂತೆ ಆಘಾತವೊಂದು ಎರಗುತ್ತದೆ. ಕಳೆ ಕಿತ್ತು ಮುಗಿಸಿ ಮನೆಗೆ ಹೊರಡುತ್ತಿದ್ದ ದೇವಿಗೆ ಆ ಹೊಲದ ಯಜಮಾನನ ಮನೆಯಿಂದ ಮನೆಗೆ ಬರುವಂತೆ ಕರೆ ಬರುತ್ತೆ. ಯಜಮಾನನ ಪತ್ನಿ ಅನಾರೋಗ್ಯದಿಂದ ಬಳಲುತ್ತಿರಲು ಮನೆಯ ಕೆಲಸವನ್ನು ಮಾಡಿಕೊಡುವಂತೆ ಕೇಳಿಕೊಳ್ಳುತ್ತಾನೆ. ಆಕೆಯ ಅನಾರೋಗ್ಯದ ಸ್ಥಿತಿಯನ್ನು ನೋಡಿದ ದೇವಿ ಒಮ್ಮತ ಮನಸ್ಸಿನಿಂದ ಮನೆಯ ಕೆಲಸವನ್ನೆಲ್ಲ ಮಾಡಿಕೊಡುತ್ತಿರುತ್ತಾಳೆ. ಆ ಮನೆಯಲ್ಲೂ ಬಟ್ಟೆ, ಊಟ ಸಿಗುತ್ತಿದ್ದ ಕಾರಣ ಸ್ವಲ್ಪ ನೆಮ್ಮದಿಯಿಂದ ಉಸಿರಾಡುವಂತಾಗುತ್ತದೆ. ಆದರೆ ಕ್ರೂರ ವಿಧಿ ಸುಮ್ಮನಿರುವುದೇ? ದೇವಿ ನೆಮ್ಮದಿಯಾಗಿರುವುದಕ್ಕೆ ಹೇಗೆ ಸಾಧ್ಯ? ಅಂದು ಮನೆ ಕೆಲಸ ಮಾಡುತ್ತಿದ್ದ ಸಂದರ್ಭದಲ್ಲಿ ದೇವಿಯ ಹಿಂದೆಯಿಂದ ಬಲಿಷ್ಠ ಕೈ ಒಂದು ಅವಳ ಬಾಯನ್ನು ಮುಚ್ಚಿ ಬಲವಂತವಾಗಿ ಹಿಡಿದು ರೂಮಿಗೆ ಎಳೆದೊಯ್ಯುತ್ತದೆ. ದೇವಿ ಎಷ್ಟೇ ಕಿರುಚಲು ಪ್ರಯತ್ನ ಮಾಡಿದರೂ ಒಂದು ಶಬ್ದವೂ ಹೊರಗಡೆ ಬರುವುದಿಲ್ಲ. ಆಕೆಯನ್ನು ಮಂಚದ ಮೇಲೆ ತಳ್ಳಿ ಬಾಗಿಲನ್ನು ಹಾಕಿ ದೇವಿಯ ಕಡೆ ತಿರುಗಿದ ಮನೆಯ ಯಜಮಾನನನ್ನು ನೋಡಿ ದೇವಿ ಭಯಭೀತಳಾಗುತ್ತಾಳೆ. ಯಜಮಾನರೇ, ಏನು ಮಾಡುತ್ತಿದ್ದೀರಾ? ಬಿಟ್ಬಿಡಿ ನನ್ನನ್ನು, ನಾನು ಅಂಥವಳಲ್ಲ, ನಿಮ್ಮ ಕೈ ಮುಗಿಯುತ್ತೇನೆ, ನನ್ನನ್ನು ಬಿಟ್ಟು ಬಿಡಿ ಎಂದು ಕೇಳಿಕೊಳ್ಳುತ್ತಾಳೆ. ಆ ಮನೆಯ ಯಜಮಾನ, ನಿನ್ನನ್ನು ಈ ಮನೆಯ ಕೆಲಸಕ್ಕೆ ಕರೆದುಕೊಂಡು ಬಂದಿರುವುದು ಕೇವಲ ಕೆಲಸ ಮಾಡಿಕೊಂಡಿರುವುದಕ್ಕೆ ಅಲ್ಲ, ನನ್ನ ಕಡೆಯೂ ಗಮನ ಕೊಡಬೇಕು ನೀನು. ಹೇಗೋ ನಿನಗೂ ಗಂಡ ಇಲ್ಲ, ನನ್ನ ಪತ್ನಿಯೂ ಅನಾರೋಗ್ಯ ಪೀಡಿತಳಾಗಿದ್ದಾಳೆ. ನೀನು ಸ್ವಲ್ಪ ಸಹಕರಿಸಿದರೆ ಸಾಕು, ನಾನು ನಿನ್ನನ್ನು ರಾಣಿಯಾಗಿ ನೋಡಿಕೊಳ್ಳುತ್ತೇನೆ ಎಂದು ಮನವೊಲಿಸುವ ಪ್ರಯತ್ನ ಮಾಡುತ್ತಾನೆ. ಇದಕ್ಕೊಪ್ಪದ ದೇವಿ ತನ್ನನ್ನು ಬಿಟ್ಟು ಬಿಡುವಂತೆ ಕೈ ಮುಗಿದು ಬೇಡಿಕೊಳ್ಳುತ್ತಾಳೆ, ಕಾಲಿಗೆ ಬೀಳುತ್ತಾಳೆ. ಇದ್ಯಾವುದಕ್ಕೂ ಒಪ್ಪದ ಯಜಮಾನ ಆಕೆಯನ್ನು ಬಲವಂತವಾಗಿ ತನ್ನವಳನ್ನಾಗಿ ಮಾಡಿಕೊಳ್ಳುತ್ತಾನೆ. ದೇವಿ ತಪ್ಪಿಸಿಕೊಳ್ಳಲು ಎಷ್ಟೇ ಹೋರಾಟ ಮಾಡಿದರೂ ಆ ಬಲಿಷ್ಠ ದೇಹದ ಮುಂದೆ ಶರಣಾಗತಳಾಗಿ ಬಿಡುತ್ತಾಳೆ. ತನ್ನ ಗಂಡನಿಗಾಗಿ ಮಾತ್ರ ಮೀಸಲಿಟ್ಟ ಈ ದೇಹ ಈಗ ಅಪವಿತ್ರವಾಗಿ ಬಿಟ್ಟಿತು ಎಂದು ತನ್ನ ತಲೆಯನ್ನು ತಾನೇ ಗೋಡೆಗೆ ಚಚ್ಚಿಕೊಳ್ಳುತ್ತಾ ರೋದಿಸತೊಡಗುತ್ತಾಳೆ. ಈ ಮಲಿನ ದೇಹವನ್ನು ಇಟ್ಟುಕೊಂಡು ನಾನು ಹೇಗೆ ಬದುಕಲಿ, ನನ್ನ ಮೇಲೆ ನನಗೇ ಅಸಹ್ಯವಾಗುತ್ತಿದೆ ಎಂದು ಸಂಕಟಪಡುತ್ತಾಳೆ. ಇತ್ತ ತನ್ನ ಕೆಲಸ ಮುಗಿಸಿ ಎದ್ದು ನಿಂತ ಯಜಮಾನ, ಹೀಗೆ ಅತ್ತರೆ ಹೊಟ್ಟೆಗೆ ಏನೂ ಸಿಗುವುದಿಲ್ಲ, ಮನೆ ಕೆಲಸ ಮುಗಿದಿಲ್ಲವೆಂದರೆ ಎಲ್ಲವನ್ನು ಮುಗಿಸಿ ಮನೆಗೆ ಹೊರಡು ಎಂದು ನಿರ್ದಾಕ್ಷಿಣ್ಯವಾಗಿ ನುಡಿದು ರೂಮಿನಿಂದ ಹೊರಡುತ್ತಾನೆ. ತನ್ನ ಕೆದರಿದ ಕೂದಲನ್ನು ಸರಿಪಡಿಸಿಕೊಂಡು ಸೀರೆಯನ್ನು ತೊಟ್ಟು ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಈ ಮನೆಯ ಹೊಸ್ತಿಲನ್ನು ತುಳಿಯಬಾರದೆಂದು ಶಪಥ ಮಾಡಿ ಹೊರಟು ಬಿಡುತ್ತಾಳೆ.
ಶಪಥವೇನೋ ಮಾಡಿದಳು. ಆದರೆ ದಿನ ಕಳೆದಂತೆ ಹೊಟ್ಟೆಪಾಡಿನ ಗತಿಯೇನು ಎಂಬ ಚಿಂತೆ ಕಾಡಿತು. ಇದ್ದ ದಿನಸಿಯೆಲ್ಲ ಖಾಲಿಯಾಯಿತು. ಮಕ್ಕಳಿಗೆ ಊಟದ ಚಿಂತೆ, ದೇವಿಗೆ ಬದುಕೇ ಇನ್ನಿಲ್ಲ ಎಂಬ ಚಿಂತೆ ಕಾಡುತ್ತಿರಲು ದೇವಿಯ ಮಗ, ಅಮ್ಮ ಕುಡಿಯಲು ನೀರು ಬೇಕು, ಖಾಲಿಯಾಗಿದೆ ಎಂದು ಕೇಳುತ್ತಾನೆ. ಬಿಂದಿಗೆ ನೋಡಿದ ದೇವಿಗೆ ಅಯ್ಯೋ ನೀರನ್ನೇ ತಂದಿಟ್ಟಿಲ್ಲ ಎಂದು ಹೊರಗಡೆ ಇದ್ದ ಟ್ಯಾಂಕಿನ ನಲ್ಲಿಯಿಂದ ನೀರು ತರಲು ಬಿಂದಿಗೆಯನ್ನು ತೆಗೆದುಕೊಂಡು ಹೋಗುತ್ತಾಳೆ. ಈಗಾಗಲೇ ಕತ್ತಲಾಗಿದ್ದರಿಂದ ಬೇಗ ಬೇಗ ಬಿಂದಿಗೆಯನ್ನು ಇಟ್ಟು ನೀರನ್ನು ತುಂಬಿಸುತ್ತಿರುವಾಗ ಹಿಂದೆಯಿಂದ ಬಂದ ವ್ಯಕ್ತಿಯೊಬ್ಬ ಅವಳ ಬಾಯಿಯನ್ನು ಬಿಗಿಯಾಗಿ ಮುಚ್ಚಿ ಪಕ್ಕದಲ್ಲಿದ್ದ ಬೇಲಿಯ ಬಳಿಗೆ ಎಳೆದುಕೊಂಡು ಹೋಗಿ ಅವಳ ದೇಹದ ಮೇಲೆಲ್ಲ ಕೈಯಾಡಿಸುತ್ತಾ ಅವಳನ್ನು ಕೆಟ್ಟದಾಗಿ ಸ್ಪರ್ಶಿಸುತ್ತಾನೆ. ಬಿಡಿಸಿಕೊಳ್ಳಲು ಎಷ್ಟೇ ಪ್ರಯತ್ನಿಸಿದರೂ ಸಾಧ್ಯವಾಗದ ದೇವಿಗೆ ಹಿಂದೆ ನಿಂತಿದ್ದ ವ್ಯಕ್ತಿಗೆ ತನ್ನ ಕಾಲಿನಿಂದ ಬಲವಾಗಿ ಒದೆಯಲು ಆ ವ್ಯಕ್ತಿ ಆ ಎಂದು ಕಿರುಚಿ ಕೆಳಗೆ ಬೀಳುತ್ತಾನೆ. ಹಿಂದೆ ತಿರುಗಿ ನೋಡಿದ ದೇವಿಗೆ ಆ ವ್ಯಕ್ತಿಯನ್ನು ನೋಡಿ ಆಘಾತವಾಗುತ್ತದೆ. ತನ್ನ ಪ್ರೀತಿಯ ಗಂಡ ರಂಗಸ್ವಾಮಿಯ ನೆಚ್ಚಿನ ಸ್ನೇಹಿತ ತನ್ನ ಜೊತೆ ಈ ರೀತಿ ವರ್ತಿಸಿದ್ದನ್ನು ನೋಡಿ ಅವನ ಮೇಲೆ ಜಿಗುಪ್ಸೆ ಉಂಟಾಗುತ್ತೆ. ತನ್ನ ಗಂಡನಿದ್ದಾಗ ತನಗೆ ಕೊಡುತ್ತಿದ್ದ ಗೌರವ ಏನಾಯಿತು? ತನ್ನ ಎದುರು ಮನೆಯಲ್ಲಿ ಇದ್ದರೂ ಒಂದು ದಿನ ನನ್ನನ್ನು ಈ ದೃಷ್ಟಿಯಲ್ಲಿ ಕಣ್ಣಿಟ್ಟು ನೋಡಲಿಲ್ಲ. ಆದರೆ ತನ್ನ ಗಂಡ ಹೋದ ನಂತರ ಅವನ ದೃಷ್ಟಿಯೇ ಬದಲಾಗಿ ಹೋಯಿತಾ ಎಂದು ಅವನನ್ನು ತುಂಬ ಕೀಳಾಗಿ ನೋಡುತ್ತಾಳೆ. ಆತ ಮೇಲಕ್ಕೆದ್ದು ಆಕೆಯನ್ನು ಸಿಟ್ಟಿನಿಂದ ಗುರಾಯಿಸುತ್ತಾ ನಿನ್ನನ್ನು ಇನ್ನೊಂದು ಸಲ ನೋಡಿಕೊಳ್ಳುತ್ತೇನೆ ಎಂದು ಹೊರಟು ಬಿಡುತ್ತಾನೆ. ಆತನ ಸ್ಪರ್ಶದಿಂದ ಜಿಗುಪ್ಸೆಗೆ ಒಳಗಾದ ದೇವಿಗೆ ಅಲ್ಲೇ ಇದ್ದ ಬಿಂದಿಗೆಯಿಂದ ನೀರನ್ನೆಲ್ಲ ತೆಗೆದುಕೊಂಡು ತನ್ನ ತಲೆಯ ಮೇಲೆ ಸುರಿದುಕೊಳ್ಳುತ್ತಾಳೆ. ಖಾಲಿ ಬಿಂದಿಗೆ ತೆಗೆದುಕೊಂಡು ಮನೆಗೆ ಹೋದ ತಾಯಿಯನ್ನು, ಅಮ್ಮ ಕುಡಿಯಲು ನೀರೇ ತಂದಿಲ್ಲ, ಬಟ್ಟೆಯೆಲ್ಲ ಒದ್ದೆಯಾಗಿದೆ ಯಾಕಮ್ಮ ಎಂದು ಕೇಳಿದಾಗ ತನ್ನಲ್ಲಿ ಉಂಟಾಗುತ್ತಿದ್ದ ಅಸಹಾಯಕತೆ, ನೋವು, ತಳಮಳ ಎಲ್ಲವನ್ನು ಮಕ್ಕಳಿಗೆ ಹೊಡೆದು ಬಡಿದು ಮಾಡುವುದರ ಮೂಲಕ ತನ್ನ ರೋಷವನ್ನು ತೀರಿಸಿಕೊಳ್ಳುತ್ತಾಳೆ. ಮಕ್ಕಳು ಅಮ್ಮ ಬೇಡ ಅಮ್ಮ, ಬಿಟ್ಟು ಬಿಡಮ್ಮ, ಯಾಕಮ್ಮ ಹೊಡಿತಿದ್ದೀಯಾ, ನಾವೇನು ತಪ್ಪು ಮಾಡಿದ್ದೇವಮ್ಮ, ನಮಗೆ ನೀರು ಬೇಡ ಅಮ್ಮ, ಬಿಟ್ಬಿಡಮ್ಮ ನಮ್ಮ ಎಂದು ಒಂದೇ ಸಮನೆ ರೋದಿಸುತ್ತಿರಲು ಅದನ್ನು ನೋಡಿದ ದೇವಿಗೆ ಅಯ್ಯೋ ತಾನು ಎಂಥ ಕೆಲಸ ಮಾಡಿಬಿಟ್ಟೆ ಎಂದು ಮಕ್ಕಳ ತಬ್ಬಿ ತಾನು ಜೋರಾಗಿ ಅಳುವುದಕ್ಕೆ ಶುರು ಮಾಡುತ್ತಾಳೆ. ಹಾಗೆ ಅಳುತ್ತಾ ಮಲಗಿಕೊಂಡ ದೇವಿ ಬೆಳಗಾದ ಮೇಲೆ ಮಕ್ಕಳ ಹೊಟ್ಟೆಗೆ ಏನಾದರೂ ಮಾಡಬೇಕೆಂದು ಡಬ್ಬಗಳನ್ನು ತೆಗೆದು ನೋಡಿದಾಗ ಎಲ್ಲ ಖಾಲಿಯಾಗಿರುವುದನ್ನು ನೋಡಿ ಪಕ್ಕದ ಮನೆಯ ಪದ್ಮಕ್ಕನ ಬಳಿ ಏನಾದರೂ ಕೇಳಿ ತೆಗೆದುಕೊಂಡು ಬರೋಣ ಎಂದು ಹೋಗುತ್ತಾಳೆ. ದೇವಿ ಹೊರಗಡೆ ಬರುತ್ತಿದ್ದಾಗೆ ಅಕ್ಕಪಕ್ಕದ ಮನೆ ಹೆಂಗಸರು ಗುಸುಗುಸು ಎಂದು ಮಾತನಾಡಲು ತೊಡಗಿರುತ್ತಾರೆ.
ಅವರ ಮಾತಿನ ಕಡೆ ಗಮನ ಕೊಡದ ದೇವಿ ಪದ್ಮಕ್ಕನ ಬಳಿಗೆ ಹೋಗಿ, ಅಕ್ಕ ಸ್ವಲ್ಪ ಅಕ್ಕಿ ಇದ್ದರೆ ಕೊಡಿ, ನಾನು ಮತ್ತೆ ನಿಮಗೆ ತಿರುಗಿಸಿ ಕೊಡುವೆನು ಎಂದು ಕೇಳಿಕೊಳ್ಳುತ್ತಾಳೆ. ಅವಳ ಮಾತನ್ನು ಕೇಳಿದ ಪದ್ಮ, ನಮ್ಮ ಬಳಿ ಯಾವ ಅಕ್ಕಿನೂ ಇಲ್ಲ, ನಿನಗೇನು ಕಷ್ಟ, ಈಗ ಚೆನ್ನಾಗಿ ಸಂಪಾದಿಸ್ತೀಯಲ್ಲ, ಹೋಗು ಸಂಪಾದಿಸು ಎಂದು ಹೀಯಾಳಿಸುತ್ತಾಳೆ. ಏನೂ ಅರ್ಥವಾಗದ ದೇವಿ ಯಾಕೆ ಈ ರೀತಿ ಮಾತನಾಡುತ್ತಿದ್ದಾರೆ ಎಂದು ಯೋಚಿಸುತ್ತಾ ವನಜಾರ ಕಡೆ ತಿರುಗಿ ನಿಂತರೆ ಅಲ್ಲೇ ಇದ್ದ ವನಜ, ನನ್ನನ್ನು ಮಾತ್ರ ನೋಡಬೇಡ, ನಮ್ಮ ಮನೆಯಲ್ಲಿ ಯಾವ ದಿನಸಿಯೂ ಇಲ್ಲ, ಏನೂ ಇಲ್ಲ, ನಮ್ಮ ಮನೆಯ ಒಳಗೂ ಬರಬೇಡ ಎಂದು ನಿಷ್ಠುರವಾಗಿ ನುಡಿದು ಬಿಡುತ್ತಾಳೆ. ಇವರ ನಿಕೃಷ್ಟ ನೋಟ ದೇವಿಯ ಜೀವ ಬಾಯಿಗೆ ಬಂದ ಹಾಗೆ ಆಗುತ್ತೆ. ಇವರ ಮಾತನ್ನು ಕೇಳಿಸಿಕೊಳ್ಳುತ್ತಾ ಇದ್ದ ಭಾಗ್ಯ ಮನೆಯ ಒಳಗಡೆಯಿಂದ ಬಂದು ದೇವಿಯ ಕೂದಲಿಗೆ ಕೈ ಹಾಕಿ ರಪರಪ ಎಂದು ಕೆನ್ನೆಗೆ ಬಾರಿಸಿ ಬಿಡುತ್ತಾಳೆ. ರಂಗಣ್ಣ ಇದ್ದಾಗ ಹೇಗಿದ್ದೆ, ಈಗ ತಾನು ಹಾಳಾಗಿರುವುದು ಅಲ್ಲದೆ ನಮ್ಮ ಮನೆಯ ಗಂಡಸರನ್ನು ಹಾಳು ಮಾಡುವುದಕ್ಕೆಂದು ಬಂದಿದ್ದೀಯಾ? ನೀನು ಇಂತಹ ನೀಚ ಹೆಂಗಸು ಎಂದು ನನಗೆ ತಿಳಿದಿರಲಿಲ್ಲ, ನಿನ್ನ ಮುಖ ನೋಡಲು ನನಗೆ ಅಸಹ್ಯವಾಗುತ್ತೆ ಎಂದು ಪದ್ಮ ವನಜಾರ ಕಡೆ ತಿರುಗಿ, ನಿನ್ನೆ ರಾತ್ರಿ ನನ್ನ ಗಂಡ ನೀರು ತರಲು ಟ್ಯಾಂಕಿನ ಬಳಿ ಹೋದಾಗ ಈಕೆ ನನ್ನ ಗಂಡನ ಬಳಿ ಅಸಭ್ಯವಾಗಿ ವರ್ತಿಸಿದ್ದಾಳೆ. ನನ್ನ ಸ್ನೇಹಿತನ ಪತ್ನಿ ಎಂದು ಆಕೆಯನ್ನು ನನ್ನ ಗಂಡ ಕ್ಷಮಿಸಿ ಬಂದಿದ್ದಾನೆ. ಇಂಥ ಹೆಂಗಸರು ನಮ್ಮ ಮನೆಯ ಬೀದಿಯಲ್ಲಿ ಇರುವುದೇ ಒಂದು ದೊಡ್ಡ ಘೋರ ಅಪರಾಧ. ಇಂಥವರನ್ನು ಕಲ್ಲಿನಿಂದ ಒಡೆದು ಸಾಯಿಸಬೇಕು ಎಂದು ಸಿಟ್ಟಿನಿಂದ ಕಿರುಚಾಡುತ್ತಾಳೆ. ಇವಳ ಮಾತನ್ನು ಕೇಳಿದ ದೇವಿಗೆ ರೋಷ ಉಂಟಾಗಿ, ಏನು ಮಾತು ಅಂತ ಹೇಳುತ್ತಿದ್ದೀಯಾ ಭಾಗ್ಯ? ನಾನೇನು ನಿನ್ನ ಗಂಡನ ಜೊತೆ ಕೆಟ್ಟದಾಗಿ ನಡೆದುಕೊಂಡಿಲ್ಲ, ನಿನ್ನ ಗಂಡನೇ ನನ್ನನ್ನು ಹಿಡಿದುಕೊಂಡು ಕೆಟ್ಟದಾಗಿ ವರ್ತಿಸಿದ್ದಾನೆ ಎಂದು ಅಲ್ಲೇ ನಿಂತಿದ್ದ ಭಾಗ್ಯಾಳ ಗಂಡನ ಕಡೆ ದುರುಗುಟ್ಟಿಕೊಂಡು ನೋಡಲು ಆತ ದೇವಿಯ ಮುಂದೆ ಬಂದು, ದೇವಿ ಯಾಕಮ್ಮ ಇಂತಹ ಮಾತುಗಳನ್ನೆಲ್ಲ ಹೇಳ್ತಾ ಇದ್ದೀಯಾ? ರಂಗಣ್ಣನ ಹೆಂಡತಿ ನೀನು ಅಂದರೆ ನನಗೆ ತಂಗಿ ಸಮಾನ. ನಿನ್ನನ್ನು ತಂಗಿಯ ದೃಷ್ಟಿಯಿಂದ ನೋಡಿದ್ದೇನೆ ಹೊರತು ಇನ್ಯಾವ ದೃಷ್ಟಿಯಿಂದಲೂ ನೋಡಿಲ್ಲ. ಇಂತಹ ಅಪವಾದವನ್ನು ನನ್ನ ಮೇಲೆ ಹೊರಿಸಿ ನನ್ನನ್ನು ಯಾಕೆ ಕೆಟ್ಟವನನ್ನಾಗಿ ಮಾಡುತ್ತಿದ್ದೀಯಾ ಎಂದು ನಾಟಕವಾಡಿ ಎಲ್ಲರ ಮುಂದೆ ದೇವಿಯೇ ನಡತೆಗೆಟ್ಟವಳು ಎಂದು ಸೃಷ್ಟಿಸಿಬಿಡುತ್ತಾನೆ. ಅವನ ಮಾತಿನಿಂದ ದೇವಿಗೆ ಏನೊಂದೂ ಮಾತನಾಡಲು ಸಾಧ್ಯವಾಗದೆ ಅಳುತ್ತಾ ತನ್ನ ಮನೆಗೆ ಹೋಗಿಬಿಡುತ್ತಾಳೆ. ಬೆಳಿಗ್ಗೆಯಿಂದ ಸಂಜೆಯವರೆಗೂ ಅಳುತ್ತಲೇ ಕಾಲ ಕಳೆದ ದೇವಿ ಇನ್ನು ಬದುಕಿದ್ದು ಪ್ರಯೋಜನವಿಲ್ಲವೆಂದು ತೀರ್ಮಾನಿಸಿಬಿಡುತ್ತಾಳೆ. ತನ್ನ ತಾಯಿಯ ಬಳಿಗೆ ಬಂದ ಮಕ್ಕಳು, ಅಮ್ಮ ಹೊಟ್ಟೆ ಹಸಿವು, ಏನಾದರೂ ಕೊಡಮ್ಮ ಎಂದು ಕೇಳುತ್ತಿರಲು ಈ ಹೊಟ್ಟೆ ಹಸಿವಿಗೆ ಮುಕ್ತಾಯ ಕೊಡಲೇಬೇಕೆಂದು ತೀರ್ಮಾನ ಮಾಡಿ ಇಬ್ಬರನ್ನು ಕರೆದುಕೊಂಡು ಊರ ಹೊರಗಿನ ಬಾವಿಯ ಬಳಿಗೆ ಹೋಗುತ್ತಾಳೆ.
ಬಾವಿಯನ್ನು ನೋಡುತ್ತಿದ್ದಾಗೆ ದೇವಿಯ ಮಗಳಿಗೆ ಸೂಕ್ಷ್ಮತೆ ಅರಿವಾಗಿ ಬಿಡುತ್ತೆ. ಅಮ್ಮ ಬೇಡ ಅಮ್ಮ, ನಮಗೆ ಸಾಯಲು ಇಷ್ಟ ಇಲ್ಲ ಅಮ್ಮ, ಸಾಯಿಸಬೇಡ ಅಮ್ಮ ಎಂದು ದೇವಿಯ ಕಾಲನ್ನು ಭದ್ರವಾಗಿ ಹಿಡಿದು ಅಳುತ್ತಿರಲು ಇದನ್ನು ನೋಡಿದ ದೇವಿಗೆ ಮಕ್ಕಳನ್ನು ಬಾವಿಗೆ ತಳ್ಳಿ ತಾನೂ ಬೀಳಬೇಕೆಂದಿದ್ದ ಆಸೆ ಕಮರಿ ಹೋಗುತ್ತೆ. ಸಾಯೋದಕ್ಕೂ ಇಷ್ಟ ಇಲ್ಲ, ಬದುಕಲು ಈ ಸಮಾಜ ಬಿಡುತ್ತಿಲ್ಲ, ಮುಂದೆ ಏನು ಮಾಡುವುದು ಎಂದು ತಿಳಿಯದೆ ಚಿಂತಾಕ್ರಾಂತಳಾಗಿ ಕುಳಿತಿದ್ದಾಳೆ. ಎಷ್ಟೋ ಹೊತ್ತು ಹಾಗೆ ಕುಳಿತಿದ್ದ ದೇವಿ ಒಂದು ದೃಢ ನಿರ್ಧಾರ ಮಾಡಿ ಮನಸ್ಸನ್ನು ಗಟ್ಟಿ ಮಾಡಿಕೊಂಡು ಮತ್ತೆ ತನ್ನ ಮನೆಗೆ ವಾಪಸ್ ಬರುತ್ತಾಳೆ. ಮಕ್ಕಳನ್ನು ಮನೆಯಲ್ಲಿ ಬಿಟ್ಟು ಮತ್ತೆ ಊರಿನ ಯಜಮಾನನ ಮನೆಯ ಬಳಿಗೆ ಹೋದಾಗ ದೇವಿಗೆ ಮತ್ತೊಂದು ಆಘಾತ ಉಂಟಾಗುತ್ತದೆ. ದೇವಿಗೆ ತಿಳಿಯದ ಸತ್ಯವೊಂದು ಅಲ್ಲಿ ಅನಾವರಣಗೊಳ್ಳುತ್ತೆ. ಅಂದು ದೇವಿಯ ಮೇಲೆ ನಡೆಸಿದ ಅತ್ಯಾಚಾರವನ್ನು ನೋಡಿದ ಆ ಮನೆಯ ಮತ್ತೊಬ್ಬಳು ಕೆಲಸದಾಕೆ ಇಡೀ ಊರಿಗೆ ಊರೇ ಹಬ್ಬಿಸಿಬಿಟ್ಟಿರುತ್ತಾಳೆ. ಯಾರಿಗೂ ತಿಳಿದಿರುವುದಿಲ್ಲ ಎಂದು ಭಾವಿಸಿದ್ದ ದೇವಿಗೆ ಇದು ಒಂದು ಆಘಾತಕಾರಿ ವಿಷಯ. ಹಾಗಾದರೆ ಮುಂದೆ ದೇವಿಯ ನಡೆ ಏನಾಗಿರಬಹುದು? ಮುಂದಿನ ಸಂಚಿಕೆಗೆ ವೀಕ್ಷಿಸಿ.